ಈಗ
ಸರ್, ಈಗ ಸರ್, ಬಿಜೆಪಿ ಮತ್ತು ಜೆ ಡಿ ಎಸ್ ಅವರದ್ದು ಕೊಲೈಷನ್ ಆಗ್ತಿದೆ. ಕೊಲೈಷನ್ ಆಗಿ ಈಗ ಅವರು ಕ್ಯಾಂಡಿಡೇಟ್ ಇಳಿಸಿದ್ದಾರೆ. ಹೊಸ ಹೊಸ ಕ್ಯಾಂಡಿಡೇಟ್ ಅನ್ನು ಪ್ರಯೋಗ ಮಾಡ್ತಿದ್ದಾರೆ ಸರ್.
ಈಗ ನೋಡಿ, ಸ್ಟಾರ್ಟಿಂಗೇ ಎಡವಿದ್ದಾರೆ. ಸೆಕ್ಯುಲರ್ ಪದ ಇಲ್ಲ, ಪಾರ್ಟಿ ವಿಚಾರನೂ ಇಲ್ಲ ಇಲ್ಲಿ. ಅಲ್ಲಿ ಪಾರ್ಟಿ ಹೋಯ್ತು, ಜೆ ಡಿ ಎಸ್ ಹೋಯ್ತು. ಅವ್ರ ಕುಟುಂಬದ ಸದಸ್ಯರನ್ನ ಬೇರೆ ಪಾರ್ಟಿಗೆ ನಿಲ್ಲಿಸಿದ ಮೇಲೆ ಜೆ ಡಿ ಎಸ್ ಇದೆ ಅಂತ ಅವ್ರು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅವನತಿ ಆಯ್ತು ಅಂತ
ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ, ಅದು ನಾವು ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಬಿ ಜೆ ಪಿಲಿ ಏನು ನಡೀತಾ ಇದೆ ಅಂತೇಳಿ ನಾನೇನು ಹೇಳಬೇಕಾದ್ದಿಲ್ಲ. ಪಕ್ಷದ ಅಧ್ಯಕ್ಷರಿಗೂ ಇಲ್ಲ, ಮಾಜಿ ಮಂತ್ರಿಗಳಿಗೂ ಇಲ್ಲ, ಮಾಜಿ ಮುಖ್ಯಮಂತ್ರಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. ಯಾರು ಮನೆ ಕಟ್ಟಿದ್ದಾರೆ, ಯಾರು ಫೌಂಡೇಶನ್ ಹಾಕಿದ್ದಾರೆ, ಯಾರು ರಾಜ್ಯ ಪ್ರವಾಸ ಮಾಡಿದ್ದಾರೆ, ಯಾರು ನಮ್ಮ ವಿರುದ್ಧ ಹೋರಾಟ ಮಾಡಿದ್ದಾರೆ, ಅವರೆಲ್ಲ ಮನೇಲಿ, ಹೊಸಬ್ರೆಲ್ಲ ಫೀಲ್ಡಲ್ಲಿ.
ಫೀಲ್ಡಲ್ಲಿ
ಸರ್
Sir, Uttara Kannada
sir ಅವ್ರ ಮೇಲೆ ನಂಬಿಕೆ ಇಲ್ಲ
ಯಾರು ಬಿಜೆಪಿ ವಿರುದ್ಧ ಯಾವ ನಾಯಕರು ಮಾತಾಡ್ತಾರೆ ಅಂತವ್ರ ಮೇಲೆ ಕೇಂದ್ರ ಸರ್ಕಾರದಿಂದ ಇಡಿ ದಾಳಿ ಆಗ್ತಿರುವಂಥದ್ದು, ಕೇಜ್ರಿವಾಲ್ ಇರ್ಬೋದು, ನಿಮ್ಮ ಇರ್ಬೋದು, ಬಹಳಷ್ಟು ಈ ತರ ಇರೋ
Lok Sabha ಕ್ಷೇತ್ರ.
ನೋಡಿ, ಇದು ಎಲೆಕ್ಷನ್ ಟೈಮು.
ಹೇಳ್ತಾರೆ
ಪ್ರಕೃತಿ ನಿಯಮ ಅಂತ ಒಂದಿರ್ತದೆ. ಆ ಪ್ರಕೃತಿ ನಿಯಮ ಟೈಮಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಕೇಜ್ರಿವಾಲ್ ಇರ್ಬೋದು, DK Shivakumar ಇರ್ಬೋದು, ಇನ್ನೊಬ್ರು ಇರ್ಬೋದು, ನಮಗೆಲ್ಲ ಗೊತ್ತಿದೆ ಏನೇನು ನಡೀತಾ ಇದೆ, ಏನೇನು ಪ್ರಯೋಗ ನಡ್ತಾ ಇದೆ ಅಂತ. ಜನ ಭಾಳ ಇದನ್ನೆಲ್ಲ ನೋಡ್ತಾ ಇದ್ದಾರೆ, ಜನ ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಈಶ್ವರಪ್ಪರಂತ senior ಲೀಡರ್ಸ್ಗಳೇ ಅವ್ರ ಪಕ್ಷದ ವಿರುದ್ಧ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
Sir, Uttara Kannada Lok Sabha
ಇದ್ರ ಲಾಭ ನಿಮಗೆ.
ಬೇಡ, ಈಗ ನನಗೆ ಬೇಡ, ಇದು ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದ್ದೀನಿ
ಸರ್. ಈಗ Hindutva ಅಂತ ಹೇಳಿ ಹೋಗ್ತಾ ಇದ್ದ BJP ಸರ್
sir, Uttara Kannada Lok Sabha ground work ground work ಮಾಡ್ಲಿಕ್ಕೆ ಯಾವ ರೀತಿ ಸೂಚನೆ ನೀಡಿದಿರಿ ಸರ್ ಇಲ್ಲಿನ ಶಾಸಕರಿಗೆ?
ನೋಡಪ್ಪ. ಇಲ್ಲಿ ಹಿಂದುತ್ವನೂ ಇಲ್ಲ, ರಾಮನ ಗಾಳಿನೂ ಇಲ್ಲ. ಹೇಳ್ತೀನಿ ಕೇಳಿ, ಯಾರ ಗಾಳಿನೂ ಇಲ್ಲ. ಅದಕ್ಕೆ ಬಿ ಜೆ ಪಿ ಗಾಳಿನೂ ಇಲ್ಲ. ಅದಕ್ಕೆ ಬಿ ಇವ್ರು ಮೋದಿಯವ್ರು ಏನು ಮಾಡ್ತಾ ಇದಾರಂತೆ, ಬಿ ಜೆ ಪಿ ಗ್ಯಾರಂಟಿ ಅಂತ ಹೇಳ್ತಾ ಇಲ್ಲ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಕಾಪಿ ಪೇಸ್ಟ್.
ಅಂದರೆ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಮಾಡಿದ್ದು, ಅದಕ್ಕೆ ನಮ್ಮದು ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಜಾಗಕ್ಕೆ ಮೋದಿ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ.
ಸರ್ ಈಗ ಹಿಂದುತ್ವ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಂಥ ಬಿಜೆಪಿ ಈಗ ನ್ಯೂಟ್ರಲ್ ಆಗಿರುವಂಥದ್ದು. ಈಗ ಈಗ ಹಿಂದುತ್ವದ ಹೆಸರಲ್ಲಿದ್ದಂಥ ನಾಯಕರನ್ನು ಕೂಡ ಮೂಲೆ ಗುಂಪು ಮಾಡ್ ಮಾಡ್ಬಿಟ್ಟು ತಾವು ಸಮಾನರು, ಎಲ್ಲರನ್ನು ಸಮಾನರಾಗಿ ನೋಡ್ತೀವಿ ಅಂತ ಸಂದೇಶವನ್ನು ಸಹ ಕೊಟ್ಟಿದೆ.
ಅವರು ಸಂದೇಶನೂ ಇಲ್ಲ, ಸಮಾನತೆಯೂ ಇಲ್ಲ.
ಅನಂತ್ ಕುಮಾರ್ ಹೆಗ್ಡೆ ಅವರಿಗೂ ಮನೆಯಲ್ಲಿದ್ದಾರೆ.
ಹಾಂ, ಎಲ್ಲರ ಮನೆ ಹೋರಾಟ ಮಾಡಿದವರು, ಧ್ವನಿ ಎತ್ತವರೆಲ್ಲ ಮನೆಯಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ.
ಅನಂತ್ ಕುಮಾರ್ ಹೆಗ್ಡೆ ಅವರು ಕೂಡ ಮನೆಯಲ್ಲಿದ್ದಾರೆ.